ಭಾಗಾಕಾರ ಮೂರರಿಂದ ಮೂರನೇ ಮಗ್ಗಿಯಿಂದ ಭಾಗ ಮಾಡೋದು ಹೇಗೆ ಅಂತ ನೋಡೋಣ. ಮೂರಿಂದ ನೂರ ಐವತ್ತೊಂಬತ್ತನ್ನ ಭಾಗ ಮಾಡೋಣ. ಇಲ್ಲಿ ನೋಡ್ಕೋಬೇಕು ಎಷ್ಟಿದೆ, ಹದಿನೈದಿದೆ. ಎಲ್ಲಿದೆ ಹದಿನೈದು? ಇಲ್ಲಿದೆ ಹದಿನೈದು. ಮೂರೈದ್ಲಿ ಹದಿನೈದು. ಈ ಐದನ್ನ ಇಲ್ಲಿ ಬರ್ಕೋಬೇಕು, ಈ ಹದಿನೈದನ್ನ ಇಲ್ಲಿ ಬರ್ಕೋಬೇಕು. ಮೈನಸ್ ಹದಿನೈದು. ಐದರಲ್ಲಿ ಐದು ಮೈನಸ್ ಮಾಡಿದ್ರೆ ಸೊನ್ನೆ, ಒಂದರಲ್ಲಿ ಒಂದು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ಒಂಬತ್ತಿದೆ. ಈ ಒಂಬತ್ತನ್ನು ಇಲ್ಲಿ ಇಳಿಸ್ಕೊಳ್ಳೋಣ. ಒಂಬತ್ತು ಎಲ್ಲಿದೆ? ಇಲ್ಲಿದೆ ಒಂಬತ್ತು. ಮೂರು ಮೂರ್ಲಿ ಒಂಬತ್ತು. ಈ ಮೂರನ್ನ ಇಲ್ಲಿ ಬರ್ಕೊಳ್ಳೋಣ, ಈ ಒಂಬತ್ತನ್ನ ಇಲ್ಲಿ ಬರ್ಕೊಳ್ಳೋಣ. ಮೈನಸ್ ಒಂಬತ್ತು. ಒಂಬತ್ತರಲ್ಲಿ ಒಂಬತ್ತು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ಐವತ್ತ ಮೂರು. ನೆಕ್ಸ್ಟು ಮೂರರಿಂದ ಒಂಬೈನೂರ ಅರವತ್ತನ್ನ ಹೇಗೆ ಭಾಗ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡ್ಕೋಬೇಕು ಎಷ್ಟಿದೆ, ಒಂಬತ್ತಿದೆ. ಇಲ್ಲಿದೆ ಒಂಬತ್ತು. ಮೂರು ಮೂರ್ಲಿ ಒಂಬತ್ತು. ಈ ಮೂರನ್ನ ಇಲ್ಲಿ ಇಳಿಸ್ಕೊಳ್ಳೋಣ, ಈ ಒಂಬತ್ತನ್ನ ಇಲ್ಲಿ ಇಳಿಸ್ಕೊಳ್ಳೋಣ. ಒಂಬತ್ತರಲ್ಲಿ ಒಂಬತ್ತು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ಆರಿದೆ. ನೋಡ್ಕೋಬೇಕು, ಆರು ಎಲ್ಲಿದೆ? ಇಲ್ಲಿದೆ ಆರು. ಮೂರೆರಳಿ ಆರು. ಈ ಎರಡನ್ನ ಇಲ್ಲಿ ಬರ್ಕೊಳ್ಳೋಣ, ಈ ಆರನ್ನ ಇಲ್ಲಿ ಬರ್ಕೊಳ್ಳೋಣ. ಆರಲ್ಲಿ ಆರು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ಸೊನ್ನೆ. ಈ ಸೊನ್ನೆನ ಇಲ್ಲಿ ಇಳಿಸ್ಕೊಳ್ಳೋಣ. ನೋಡ್ಕೋಬೇಕು, ಸೊನ್ನೆ ಇಲ್ಲಿದೆ, ಇಲ್ಲಿದೆ ಸೊನ್ನೆ. ಮೂರು ಸೊನ್ನೆಗೆ ಸೊನ್ನೆ. ಈ ಸೊನ್ನೆನ ಇಲ್ಲಿ ಇಳಿಸ್ಕೊಳ್ಳೋಣ, ಈ ಸೊನ್ನೆನ ಇಲ್ಲಿ ಇಳಿಸ್ಕೊಳ್ಳೋಣ. ಮೈನಸ್ ಸೊನ್ನೆ. ಸೊನ್ನೆಲಿ ಸೊನ್ನೆ ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ಮುನ್ನೂರ ಇಪ್ಪತ್ತು. ನೆಕ್ಸ್ಟು ಮುನ್ನೂರು ಸಾರಿ ಮೂರಿಂದ ಇನ್ನೂರ ಎಪ್ಪತ್ತ್ಮೂರನ್ನ ಭಾಗ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡ್ಕೋಬೇಕು, ಇಪ್ಪತ್ತೇಳು ಇಪ್ಪತ್ತೇಳು ಇಲ್ಲಿದೆ. ಮೂರೊಂಬತ್ತಲಿ ಇಪ್ಪತ್ತ ಏಳು. ಈ ಒಂಬತ್ತನ್ನ ಇಲ್ಲಿ ಬರ್ಕೋಬೇಕು, ಸಾರಿ ಈ ಒಂಬತ್ತನ್ನ ಇಲ್ಲಿ ಬರ್ಕೋಬೇಕು, ಇಪ್ಪತ್ತೇಳನ್ನ ಇಲ್ಲಿ ಬರ್ಕೋಬೇಕು. ಮೈನಸ್ ಇಪ್ಪತ್ತ ಏಳು. ಏಳರಲ್ಲಿ ಏಳು ಮೈನಸ್ ಮಾಡಿದ್ರೆ ಸೊನ್ನೆ, ಎರಡರಲ್ಲಿ ಎರಡು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ಮೂರಿದೆ. ನೋಡ್ಕೋಬೇಕು, ಮೂರು ಎಲ್ಲಿದೆ? ಇಲ್ಲಿದೆ ಮೂರು. ಮೂರೊಂದ್ಲಿ ಮೂರು. ಈ ಒಂದನ್ನು ಇಲ್ಲಿ ಬರ್ಕೋಬೇಕು, ಈ ಮೂರನ್ನ ಇಲ್ಲಿ ಬರ್ಕೋಬೇಕು. ಮೈನಸ್ ಮೂರು. ಮೂರಲ್ಲಿ ಮೂರು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ತೊಂಬತ್ತ ಒಂದು.
ನೆಕ್ಸ್ಟು ಮೂರರಿಂದ ಆರುನೂರನ್ನ ಆರುನೂರ ಮೂರನ್ನ ಭಾಗ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡ್ಕೋಬೇಕು ಎಷ್ಟಿದೆ, ಇಲ್ಲಿ ಆರಿದೆ. ಆರು ಎಲ್ಲಿದೆ? ಇಲ್ಲಿದೆ ಆರು. ಮೂರೆರಡಲಿ ಆರು. ಈ ಎರಡನ್ನ ಇಲ್ಲಿ ಬರ್ಕೊಳ್ಳೋಣ, ಈ ಆರನ್ನ ಇಲ್ಲಿ ಬರ್ಕೊಳ್ಳೋಣ. ಆರಲ್ಲಿ ಆರು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ಸೊನ್ನೆ ಇದೆ. ಸೊನ್ನೆ ಎಲ್ಲಿದೆ? ಇಲ್ಲಿದೆ ಸೊನ್ನೆ. ಮೂರು ಸೊನ್ನೆಗೆ ಸೊನ್ನೆ. ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳೋಣ, ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳೋಣ. ಮೈನಸ್ ಸೊನ್ನೆ. ಸೊನ್ನೆಲಿ ಸೊನ್ನೆ ಮೈನಸ್ ಮಾಡಿದ್ರೆ ಸೊನ್ನೆ. ಇದು ನೆಕ್ಸ್ಟ್ ಎಷ್ಟಿದೆ? ಮೂರಿದೆ. ಈ ಮೂರನ್ನ ಇಲ್ಲಿ ಇಳಿಸ್ಕೊಳ್ಳೋಣ. ಎಲ್ಲಿದೆ ಮೂರು? ಇಲ್ಲಿದೆ ಮೂರು. ಮೂರೊಂದ್ಲಿ ಮೂರು. ಈ ಒಂದನ್ನು ಇಲ್ಲಿ ಬರ್ಕೊಳ್ಳೋಣ, ಈ ಮೂರನ್ನ ಇಲ್ಲಿ ಬರ್ಕೊಳ್ಳೋಣ. ಮೈನಸ್ ಮೂರು. ಮೂರಲ್ಲಿ ಮೂರು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ಇನ್ನೂರ ಒಂದು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.